ಕಮ್ಲು, ಜವಳಿ ಖರೀದಿ ಎಲ್ಲ ಆಯ್ತಾ? ಮುಗೀತಾ? ಹ್ಞೂ, ಮಗಳು, ಅಳಿಯ, ಮಗ ಎಲ್ಲ ಎಲ್ಲಿ? ಒಬ್ಳೆ ಬಂದಿದ್ಯಾ? ಮಕ ಯಾಕೆ ಹಿಂಗೆ ಸಪ್ಪಗೈತೆ? ಬಿಸಿಲೇನಾಚೆ?
ಏನಿಲ್ಲ ಹೇಳ್ರಿ, ಏನು ಬಿಸಿಲೇನಿಲ್ಲ, ಪರವಾಗಿಲ್ಲ, ಏನು ಅಂತ ಬಿಸಿಲೇನಿಲ್ಲ. ಹ್ಞೂ, ಬರ್ತಾವ್ರ ಅವರು ಎಲ್ಲ.
ಸೀರೆ ಖರೀದಿ ಎಲ್ಲ ಮುಗಿಸಿದ್ರಾ? ನೆಂಟ್ರಿಗೆಲ್ಲ ಬಟ್ಟೆ ತಗೊಂಡ್ರಾ ಹೆಂಗೆ? ಇಲ್ಲ ನೀವು ನೀವೇ ತಗೊಂಬಂದ್ಬಿಟ್ರಾ?
ಅಯ್ಯೋ, ಸಾಕಾಗೈತಿರ್ರಿ. ಇವಾಗ ಆಚೆಯಿಂದ ಬಂದಿದ್ದೀನಿ, ಒಂದು ಸ್ವಲ್ಪ ಕೂತ್ಕೊಳ್ಳೋಕ್ಕೂ ಬಿಡಲ್ಲ. ಬಂದ ತಕ್ಷಣ ವಟ ವಟ ಅಂತ ಶುರು ಮಾಡಬೇಡ್ರಿ. ನಂಗಂತೂ ಸಾಕಾಗೋಯ್ತು. ಮಂಡಿ ನೋವು ಜಾಸ್ತಿ, ಓಡಾಡ್ಬಿಟ್ನಲ್ಲ ಇವತ್ತು, ಅದಕ್ಕೆ ಮಂಡಿ ನೋವು ಬಂದ್ಬಿಟ್ಟೈತೆ.
ಹೌದಾ, ಸರಿ ಸರಿ, ಸುಧಾರಿಸ್ಕೊ ಸ್ವಲ್ಪ ಹೊತ್ತು.
ನೀವೇನು ಬುಕ್ಕಿಕೊಂಡು ಏನೋ ಮಾಡ್ತಾ ಇದ್ದೀರಾ? ಏನೋ ಬರಿತಾ ಇದ್ದೀರಾ? ಏನು ನೋಡ್ತಾ ಇದ್ದೀರಾ ಅದರಲ್ಲಿ?
ಏನಿಲ್ಲ ಕಣೆ, ಹೋದ ತಿಂಗಳದು ಲೆಕ್ಕ ಎಲ್ಲ ಸರಿ ಮಾಡ್ತಾ ಇದ್ದೆ ಒಂಚೂರು. ಅಲ್ಲಲ್ಲಲ್ಲಿ ಆ, ಏನೋ ತಪ್ಪಾಗೈತೆ. ಹ್ಮ್, ಅದನ್ನೇ ಎಲ್ಲ ಒಂದ್ಸಲ ನೋಡೋಣ ಅಂದ್ಬಿಟ್ಟು ಹ್ಮ್, ಕೂತ್ಕೊಂಡೆ.
ಹಂಗ? ಶಪ್ಪ, ಗಂಟ್ಲೆಲ್ಲ ಒಣಗೋಯ್ತು. ಹ್ಞೂ, ಇವರೆಲ್ಲ ಇನ್ನೂ ಬಂದೇ ಇಲ್ಲ, ಹಿಂದೆನೇ ಬಂದ್ರು, ಅದೆಲ್ಲ ಹೋದ್ರು?
ಓ, ಆಗೋ ಬಂದರು ನೋಡು.
ಕಲ್ಪನಾ, ಗಂಟ್ಲೆಲ್ಲ ಒಣಗೋಗೈತೆ, ಒಂದು ಸ್ವಲ್ಪ ತಣ್ಣಗೆ ನೀರು ಕೊಡೆ. ಆ ಮಡಕೆಲ್ಲ ಐತೆ, ಒಂಚೂರು ಎತ್ಕೊಂಬ ಹೋಗಿ ಹೋಗಿ. ಅಯ್ಯ ಹೋಗಮ್ಮ, ನನಗೆ ಕಾಲ್ಗಳು ಬಿದ್ದೋಗವೆ, ಸಾಕಾಗೈತೆ. ಆಚೆಯಿಂದ ಬಂದು ಇವಾಗ ನಿಂದು ಒಂದು ಕೆಲಸ ಶುರು ಹಚ್ಕೋ ಅಂತ ಅವಾಗ ನೀನು ಹೇಳೋದು. ನಾನು ನಿನ್ನ ಜೊತೆ ಅಲ್ವಾ ಬಂದಿದ್ದು? ನಿನಗೆ ಮಾತ್ರ ಸಾಕಾಗೈತಾ? ನನಗೂ ಸಾಕಾಗಿಲ್ವಾ? ನಂಗೆಲ್ಲ ಕಾಲೆಲ್ಲ ನೋವ್ತೈತೆ, ಹೋಗು, ನಾನು ಒಂಚೂರು ಕೂತ್ಕೋತೀನಿ. ಅಲ್ವೇ, ಒಂದು ಗ್ಲಾಸ್ ನೀರು ಕೊಡೋಕ್ಕೂ ಆಗಲ್ವೇನೆ ನಿನಗೆ? ಇವಾಗ ಹಿಂಗೆ ಮಾಡ್ತೀಯಾ? ಇನ್ನು ನಾವು ಕೈಕಾಲು ಬಿದ್ದೋದ್ಮೇಲೆ ನೀವೆಲ್ಲ ನೋಡ್ತೀರಾ ನಮ್ಮನ್ನ?
ಅರೆ ಅತ್ತೆ, ಅದಕ್ಕೆ ಯಾಕೆ ಹಿಂಗೆಲ್ಲ ಮಾತಾಡ್ತೀರಾ? ಸುಮ್ಮನಿರಿ, ಆ ಥರ ಎಲ್ಲ ಮಾತಾಡ್ತಾರಾ? ಇವಾಗ ಏನು ನೀರು ಬೇಕಾ ನಿಮಗೆ? ಇರಿ, ನಾನು ತಂದು ಕೊಡ್ತೀನಿ.
ಅಲ್ಲಮ್ಮ ಕಲ್ಪನಾ, ನಿಮ್ಮಮ್ಮನಿಗೆ ಪಾಪ ಸುಸ್ತು, ಗಂಟ್ಲು ನೋವು ಅಂತ ಅವಳೆ. ಒಂದು ಗ್ಲಾಸ್ ನೀರು ತಂದು ಕೊಡೋಕ್ಕಾಗಲ್ವಾ?
ಅಯ್ಯೋ ಹೋಗಪ್ಪ, ನನಗೂ ಸುಸ್ತಾಗ್ತೈತೆ. ನಿನಗಿಂತ ಅಳಿ ಅಂದರೆ ಎಷ್ಟೋ ವಾಸಿ ಕಣೆ, ಅವರನ್ನ ಒಂಚೂರು ಸಹಾಯನ ಮಾಡ್ತಾರೆ. ನೀನು ಎಲ್ಲ ಸಹಾಯ ಮಾಡ್ತೀನಿ ಅಂತ ಮನೆಗೆ ಬಂದು ಒಂದು ಗಡ್ಡಿ ಎತ್ತಿ ಈ ಕಡೆ ಇಡಲ್ಲ, ಒಂದು ಕೆಲಸ ಮಾಡ್ಕೊಡಲ್ಲ, ಏನು ಮಾಡ್ಕೊಡೋದಿಲ್ಲ ನನಗೆ ನೀನು. ಓಹೋ ಹೌದೌದು, ಎಲ್ಲ ನಿಮ್ಮ ಅಳಿ ಅಂದ್ರೆ ನೀನು ಮಾಡಿ ಮುಂದಕ್ಕೆ ಇಕ್ಕದು. ಸುಮ್ಮನಿರಮ್ಮ ಸಾಕು, ನಿಮ್ಮ ಅಳಿ ಅಂದ್ರೆ ಮಾಡ್ರೆ ನಾನು ನೋಡಿಲ್ವಾ? ಹ್ಞೂ, ಎಲ್ಲರೂ ನನ್ನೇ ಬೈರಿ.
ಕಮ್ಲು, ಸುಮ್ಮನಿರು, ಮಾತಾಡಿ ಯಾಕೆ ಆಯಾಸ ಮಾಡ್ಕೊತೀಯ? ಹ್ಞೂ, ಎಲ್ಲ ಮುಗೀತಾ? ಇನ್ನೇನು ತಗೊಳ್ಳೋದೈತಾ?
ಅತ್ತೆ, ತಗೊಳ್ಳಿ, ನೀರು ಕುಡೀರಿ, ಸ್ವಲ್ಪ ತಣ್ಣಗಾಗೈತೆ.
ಕೊಡಿ ಅಳಿ ಅಂದರೆ, ನಿಮಗೆ ಪುಣ್ಯ ಬರಲಿ. ಸಮಾಧಾನ ಆಯ್ತಪ್ಪ ಇವಾಗ.
ಕಮ್ಲು, ಮತ್ತೆ ಇನ್ನೇನ ತಗೊಳ್ಳೋದೈತಾ ಮದುವೆಗೆ? ಜವಳಿ ಸೆಕ್ಷನ್ ಎಲ್ಲ ಮುಗೀತಾ? ಎಲ್ರಿಗೂ ಬಟ್ಟೆ ಸಿಕ್ಕಿದ್ವಾ? ಎಲ್ಲರೂ ಒಪ್ಪಿದ್ದೀರಾ?
ಎಲ್ಲಿ ಮುಗಿಯುತ್ರಿ? ಮನೆಯವ್ರಿಗೆ ತಗೊಂಡ್ರಾಯ್ತೆ, ಹತ್ರದ ಬಳಗಕ್ಕೆಲ್ಲ ಕೊಡೋರ್ಗೆ ತಗೊಂಬೇಡವಾ?
ಯಾರಿಗೂ ಏನು ತರೋದು ಬೇಡ, ಬಂದು ಮದುಮಕ್ಕಳಿಗೆ ಆಶೀರ್ವಾದ ಮಾಡಿ ಊಟ ಮಾಡ್ಕೊಂಡು ಹೋಗ್ಲಿ, ಅವ್ರೇನು ಕೊಡೋದು ಬೇಡ.
ಏನು ಮಾತಾಡ್ತಾ ಇದ್ದೀರಿ ನೀವು? ಇರೋನ್ ಒಬ್ಬ ಮಗ, ಮದುವೆಗೆ ಬಂದವ್ರನ್ನ ಬರೀ ಕೈಯಲ್ಲಿ ಕಳ್ಸೋಕ್ಕಾಗ್ತಿತ್ತಾ? ನೀವು ಗಂಡಸ್ರು, ನಿಮಗೆಲ್ಲ ಅದೆಲ್ಲ ಅರ್ಥ ಆಗಲ್ಲ. ಹ್ಞೂ, ಜೇಬಲ್ ಕೈ ಇಕ್ಕೊಂಡು ಊರ್ ಸುತ್ತ ತಿರುಗ್ರಿ ಅಂದರೆ ಮಾಡ್ತೀರಾ. ಇಂಥವೆಲ್ಲದಕ್ಕೂ ಬುದ್ಧಿ ಇರಲ್ಲ ನಿಮಗೆ. ಅಲ್ಲ ರೀ, ಬಂದ ಹೆಂಗಸರನ್ನ ಬರೀ ಕೈಯಲ್ಲಿ ಕಳ್ಸೋಕ್ಕಾಗುತ್ತೇನ್ರಿ ನಾವು? ಅವ್ರಿಗೂ ಏನಾರ ಕೊಡಬೇಕಲ್ವಾ?
ಹೌದಾ, ಅರ್ಶಿನ ಕುಂಕುಮಕ್ಕ? ಸರಿ, ಹಂಗಂದ್ರೆ ಯಾರಿಗೂ ಸೀರೆ ಗೀರೆ ಏನು ತರಕ್ಕೆ ಹೋಗ್ಬೇಡ, ಸುಮ್ಮನೆ ಒಂದು ಕವರಲ್ಲಿ ದುಡ್ಡು ಹಾಕ್ಬಿಟ್ಟು ಕೊಟ್ಬಿಡೋಣ. ಅವ್ರಿಗೂ ಏನ್ಕನ ಉಪಯೋಗಕ್ಕನ ಆಗ್ತೈತೆ. ಸುಮ್ಮನೆ ನಾವು ಅದು ಇದು ತಂದು ಕೊಟ್ಟರೆ ಅವ್ರಿಗೆ ಇಷ್ಟ ಆಗಿತ್ತೋ ಇಲ್ವೋ, ಅವ್ರಿಗೆ ಬಳಸ್ಕೋತಾರೋ ಇಲ್ವೋ. ಅದೇ ದುಡ್ಡು ಕೊಟ್ಟರೆ ಅವ್ರು ಏನ್ಕನ ಬಳಸ್ಕೊತಾರಲ್ವಾ.
ಅಯ್ಯ, ಅದೇನ್ರಿ ಚೆನ್ನಾಗಿರ್ತೈತೆ? ಎಷ್ಟು ದೊಡ್ಡ ಮನೆತನ ನಮ್ಮದು, ಅಂಥದ್ರಲ್ಲಿ ಏನು ಕೊಡದಿರೋ ಬರೀ ಕೈಯಲ್ಲಿ ಕಳ್ಸಿದ್ರೆ ಏನು ಚೆನ್ನಾಗಿರ್ತೈತೆ? ಆ ದುಡ್ಡು ಹಾಕಿ ಕಟ್ಸೋದ್ರ ಜೊತೆಗೆ ಹ್ಞೂ ಒಂದೊಂದು ಸೀರೆನೂ ಕೊಡಬೇಕು. ಅರ್ಶಿನ ಕುಂಕುಮಕ್ಕಂತಾನ ಕೊಡಲೇಬೇಕಲ್ವಾ? ಸೀರೆ ಕೊಟ್ರೇ ಬೆಲೆ ನಮಗೆ. ನಮ್ಮ ಲೆಕ್ಕದಲ್ಲಿ ಎಲ್ಲ ಸೇರಿ ಒಂದು ಐವತ್ತು ಸೀರೆ, ಒಂದು ಏಳ್ನೂರು ಗಿಫ್ಟ್ಗಳು. ಅದೇ ಇವಾಗ ಈ ತಟ್ಟೆ ಬಟ್ಲು ಅಂಥವೆಲ್ಲ ಬಂದವಲ್ಲ, ಇವಾಗ ಏನೇನೋ ಇನ್ನೂ ಚೆನ್ನಾಗಿ ಬಂದವ್ರಿ, ಅಂಥವೆಲ್ಲ ಕೊಡಬೇಕು. ಹ್ಞೂ, ಚೆನ್ನಾಗಿರುತ್ತೆ ಅವಾಗ, ನಮಗೂ ಒಂದು ಬೆಲೆ ಇರುತ್ತೆ.
ಹೌದಾ, ಹಂಗಂತೀಯಾ? ಕೊಡೋ ಕೊಡೋಕ್ಕೇನು ನಾನೇನು ಬೇಡ ಅನ್ನಲ್ಲ. ಇವಾಗ ನೀನು ಸೀರೆ ಕೊಟ್ಟರೆ ಆ ಸೀರೆನ ಯಾರು ಉಟ್ಕೊಂಡಿರ್ತಾರೆ? ನೀನು ಕೊಟ್ಟಿದ್ದನ್ನ ಅವರು ಇನ್ನೊಬ್ರು ಕೊಡ್ತಾರೆ ಅಷ್ಟೇ. ಅದರಿಂದ ಅವ್ರಿಗೂ ಉಪಯೋಗ ಇಲ್ಲ, ನಿನಗೂ ಕೊಟ್ಟಿರೋದಕ್ಕೂ ನಿನಗೂ ಹೆಸರು ಬರೋದಿಲ್ಲ.
ಹೌದಲ್ವಾ, ನೀವು ಹೇಳ್ತಾ ಇರೋದು ಕರೆಕ್ಟಾಗೈತೆ. ಆದರೂ ನಿಮಗೆ ಇವೆಲ್ಲ ಹೆಂಗೆ ಗೊತ್ತು?
ಅಲ್ವೇ, ಎಷ್ಟು ವರ್ಷ ಆಯಿತು ನಾನು ನಿನ್ನ ಜೊತೆ ಸಂಸಾರ ಮಾಡ್ಕೊಂಡಿದ್ದು? ಹಾಂ ಹೇಳು, ನೀನೇ ಹೇಳು, ಯಾರಾದರೂ ಕೊಟ್ಟಿರೋ ಸೀರೆನ ನೀನು ಯಾವತ್ತಾದರೂ ಉಟ್ಕೊಂಡಿದ್ಯಾ? ಕಲ್ಲರ್ ಇಲ್ಲ, ಆ ಬಣ್ಣ ಸರಿಯಿಲ್ಲ, ಬಾರ್ಡ್ರ್ ಸರಿಯಿಲ್ಲ, ಕ್ವಾಲಿಟಿ ಚೆನ್ನಾಗಿಲ್ಲ ಅಂತ ಅದನ್ನು ಉಟ್ಕೊಳ್ಳೋದೇ ಇಲ್ಲ. ಯಾರನ್ನ ಮನೆಗೆ ಅರ್ಶಿನ ಕುಂಕುಮಕ್ಕೆ ಬಂದರೆ ಅದನ್ನು ತಗ್ಲಾಕ್ಬಿಡ್ತೀಯ. ನೀನೇ ಹಂಗೆ ಮಾಡ್ತೀಯ, ಇನ್ನು ಬೇರೆಯವ್ರು ಹಂಗೆ ಮಾಡಿದ್ರೆ ಇರ್ತಾರಾ? ಅದೇ ನೋಡು, ನಮ್ಮ ಕಡೆ ಮೊನ್ನೆ ಮದುವೆಲಿ ನಮ್ಮ ಅಕ್ಕನ ಮಗ ಮಗಳಿದ್ಲಲ್ಲ, ಹಾಂ ಅವಳ ಮದುವೆಲಿ ಅವರು ನಿನಗೆ ಅರ್ಶಿನ ಕುಂಕುಮಕ್ಕೆ ಅಂತ ಸೀರೆ ಕೊಟ್ಟಿದ್ರು. ನೀನೇನು ಮಾಡಿದೆ ಅದನ್ನು? ಮೊನ್ನೆ ಯಾರೋ ಮನೆಗೆ ಬಂದಿದ್ರು ಅಂದ್ಬಿಟ್ಟು ಅರ್ಶಿನ ಕುಂಕುಮಕ್ಕೆ ಅವರು ಕೊಟ್ಬಿಟ್ಟೆ. ಎಷ್ಟು ಬೆಲೆ ಬಾಳೋ ಸೀರೆನ ಎತ್ತಿ ಧಾರಾಳವಾಗಿ ಕೊಟ್ಬಿಟ್ಟೆ. ನೀನೇ ಹಂಗೆ ಮಾಡ್ತೀಯ, ಇನ್ನು ಮಿಕ್ದವರು ಹಂಗೆ ಮಾಡಲ್ಲ ಅಂತ ಏನು ಗ್ಯಾರಂಟಿ? ಅದಕ್ಕೆ ಹೇಳಿದ್ದು ನಾನು ಸೀರೆ ಗೀರೆ ಎಲ್ಲ ಏನು ಬೇಡ ಅಂತ.
ಸುಮ್ಮನಿರ್ರಿ ಸಾಕು, ಈಗ ಯಾಕೆ ಆ ಮಾತು? ಸೀರೆ ಬಿಟ್ಟು ಮತ್ತೆ ಇನ್ನೇನು ಕೊಡೋಕ್ಕಾಗ್ತೈತೆ? ಬಟ್ಟೆ ಕೊಡೋದು ಲಕ್ಷಣ. ಹ್ಞೂ, ಹಂಗಂತ ದುಡ್ಡು ವೇಸ್ಟ್ ಮಾಡಿಕೊಂಡು ದುಡ್ಡು ಕೊಡೋಕ್ಕಾಗ್ತೈತಾ? ಹ್ಞೂ, ದುಡ್ಡಂದರೆ ಜಾಸ್ತಿ ಆಗೋಗ್ಬಿಡ್ತೈತೆ. ಅದೇ ಸೀರೆ ಜೊತೆಗೆ ಒಂದೊಂದು ರಿಟರ್ನ್ ಗಿಫ್ಟು ಅಂದ್ಬಿಟ್ಟು ಒಂದು ತಟ್ಟೆನೋ ಒಂದು ಬಟ್ಲು ಹಂಗೆ ಕೊಟ್ಟರೆ ಅವ್ರಿಗೂ ಉಪಯೋಗಕ್ಕೂ ಆಗ್ತೈತೆ.
ಏನೋ ನಿನ್ನಿಷ್ಟ, ನಾನು ಹೇಳೋದು ಹೇಳಿದ್ದೀನಿ, ಇದ್ರ ಮೇಲೆ ನಿನಗೇನು ತೋಚುತ್ತೋ ಹಂಗೆ ಮಾಡು.
ಅತ್ತೆ, ನನ್ನ ಹತ್ರ ಒಂದು ಐಡಿಯಾ ಇದೆ ಹೇಳ. ಸೀರೆನೇ ಕೊಡಬೇಕು ಅಂತ ಏನಿಲ್ವಲ್ಲ, ನೈಟಿನೂ ಕೊಡ್ಬೋದಲ್ಲ. ಅದಾದರೆ ಎಲ್ಲರೂ ಹಾಕೋತಾರೆ. ಇವಾಗಂತೂ ಯಾರು ಸೀರೆನೇ ಉಟ್ಕೊಳ್ಳೋದಿಲ್ಲ, ಎಲ್ಲೇ ಹೋಗ್ಬೇಕಂದ್ರೂ ನೈಟಿ ಹಾಕ್ಕೊಂಡೇ ಹೋಗ್ತಾರೆ. ಅವ್ರಿಗೂ ಉಪಯೋಗಕ್ಕೂ ಆಗುತ್ತೆ, ನಿಮಗೂ ಒಳ್ಳೆ ಹೆಸರು ಬರುತ್ತೆ ಡಿಫ್ರೆಂಟಾಗಿ ಕೊಟ್ಟರು ಅಂತ. ಹೆಂಗಿದೆ?
ಏ ಏನು ಹೇಳ್ತಾ ಇದ್ದೀರಾ ಅಳಿ ಅಂದರೆ? ನೈಟಿ ಕೊಡೋಕ್ಕಾಗುತ್ತಾ? ಏ ನೀವು ಬೇರೆ ಸುಮ್ಮನಿರಿ ಅಳಿ ಅಂದರೆ.
ಇಲ್ಲ ಅತ್ತೆ, ಇವಾಗ ಟ್ರೆಂಡೇನೇ ನೈಟಿ ಆಗೋಗ್ಬಿಟ್ಟಿದೆ. ಇವಾಗೆಲ್ಲ ಆಫೀಸ್ಗೆ ಹೋಗೋರೆಲ್ಲ ನೋಡ್ತಾ ಇರ್ತೀರಲ್ಲ ನಾವು, ಅವರೆಲ್ಲರೂ ಅಷ್ಟೇ ಆಫೀಸ್ಗೆ ಬರುವಾಗೇನೆ ಅಚ್ಚುಕಟ್ಟಾಗಿ ಅದು ಇದು ಸೀರೆ ಅಂತ ಉಟ್ಕೊಂಬರೋದು. ಇಲ್ಲ ಯಾವುದಾದ್ರೂ ಫಂಕ್ಷನ್ ಇರಬೇಕು, ಇಲ್ಲ ಅಂದರೆ ಯಾವಾಗ ನೋಡಿದ್ರೂ ನೈಟಿಗಳೇ ಹಾಕೊಂಡು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಅದರಲ್ಲೇ ಓಡಾಡ್ತಾ ಇರ್ತಾರೆ. ಆ ಸೀರೆಗಳಿಗೆ ಗಾಳಿ ಬೆಳಕು ತೋರಿಸೋದು ಯಾವುದಾದ್ರೂ ಮದುವೆ ಸಮಾರಂಭದಲ್ಲಿ ಮಾತ್ರನೇ. ಅದಕ್ಕೆ ಹೇಳಿದ್ದು ನಾನು.
ನೋಡಿದ್ಯಾ ಕಮಲು, ನಾನು ಹೇಳಿದ್ರೆ ನೀನು ನಂಬಲ್ಲ. ಆದರೂ ನಾವು ಸ್ವಲ್ಪ ಬದಲಾವಣೆ ಮಾಡ್ಕೋಬೇಕು. ಹ್ಞೂ ಯಾವಾಗೂ ಅರ್ಶಿನ ಕುಂಕುಮಕ್ಕೆ ಅಂದ್ಬಿಟ್ಟು ಸೀರೆ ಬ್ಲೌಸ್ ಪೀಸು ಇದೇ ಕೊಟ್ಟರೆ ಹೆಂಗೆ? ನೈಟಿನೇ ಕೊಟ್ಟರೆ ಆಯಿತು ಬಿಡು, ಹಾಗೆ ಮಾಡೋಣ. <laughs>
ಅತ್ತೆ, ಒಂದೇ ಒಂದು ಸೀರೆ ಕೊಡಬಾರ್ದಂತ ಅದ್ರ ಜೊತೆ ಬ್ಲೌಸ್ ಪೀಸ್ ಕೊಡ್ತಾರಲ್ಲ, ಹಾಗೆ ನೀವು ನೈಟಿ ಜೊತೆ ಒಂದೊಂದು ವೇಲು ಇಲ್ಲ ಟವಲ್ಲು ಅದ್ರ ಮೇಲೆ ಏನಾರ ಹೊತ್ಕೊಂಡು ಹೋಗೋಕ್ಕೆ ಕೊಟ್ಬಿಡ್ರಿ, ಚೆನ್ನಾಗಿರುತ್ತೆ ಅವಾಗ.
ಅಯ್ಯೋ ಸುಮ್ಮನಿರಿ ಅಳಿ ಅಂದರೆ, ನೀವು ನಿಮ್ಮ ಮಾವ ಸೇರಿಕೊಂಡು ನನ್ನನ್ನು ರೇಗಿಸಿದ್ದು ಸಾಕು, ನಿಲ್ಲಿಸಿ. ಯಾರಾದರೂ ನೈಟಿ ಕೊಟ್ಟರೆ ಆಡ್ಕೊಂಡು ನಗ್ತಾರೆ ಅಷ್ಟೇನೆ. ಏ ಏನು ಮಾತಂತ ಮಾತಾಡ್ತಾ ಇದ್ದೀರಾ ನೋಡ್ರಿ ನೀವೆಲ್ಲ. ಏ ಕಲ್ಪನಾ, ಹೇಳು ನಿಮ್ಮ ಯಜಮಾನ್ರಿಗೆ. ಹೌದಮ್ಮ, ಅವ್ರು ಹೇಳೋದನ್ನು ಕರೆಕ್ಟು. ಮೊನ್ನೆ ನನ್ನ ಫ್ರೆಂಡು ಕಾವ್ಯ ಇದ್ಲಲ್ಲ, ಅವ್ರ ಮನೇಲಿ ಒಂದು ಸೀರೆ ಕೊಟ್ಟು ಕಳ್ಸಿದ್ದಾರೆ. ಕಡಿಮೆ ಅಂದ್ರೆ ಅದ್ರ ಬೆಲೆ ಎರಡೂವರೆ ಸಾವಿರ ಮೂರು ಸಾವಿರ ಇರ್ತಿತ್ತೆ. ಆದರೆ ಅವಳು ದೊಡ್ಡ ಬಾರ್ಡ್ರು ಮತ್ತು ಚಮ್ಕಿ ಅಂದ್ಬಿಟ್ಟು ಆ, ಅದನ್ನ ಹಂಗೆ ಇಕ್ಕವಳೆ, ಉಟ್ಕೊಂಡೇ ಇಲ್ಲ. ಆವಾಗ ನಾನು ಅನ್ಕೊಂಡೆ, ಹ್ಞೂ, ಈ ಸೀರೆ ಬದಲು ನೈಟಿಯನ್ನು ಕೊಟ್ಟಿದ್ದಿದ್ರೆ ಮನೇಲಿ ಹಾಕೊಂಡನ ಇದು ಮಾಡ್ಬೋದಾಗಿತ್ತು ಅಂತ. ಅಲ್ಲಮ್ಮ, ನೀನು ಒಂದು ಕೆಲಸ ಮಾಡು, ನೈಟಿನೇ ಕೊಟ್ಬಿಡು. ಹಂಗೆ ನನಗೂ ಒಂದು ನಾಲ್ಕೈದು ಜೊತೆ ಎತ್ತಿಟ್ಕೊ. ನನಗೂ ಮನೆಗೆ ಹಾಕೊಳ್ಳೋಕೆ ನೈಟಿಗಳಿಲ್ಲ, ಎಲ್ಲ ಬಣ್ಣ ಮಾಸೋಗವೆ. ಹ್ಞೂ ಅದಕ್ಕೆ ನನಗೂ ಒಂದು ನಾಲ್ಕು ಬೇಕು. ತಗೊಳೋದ್ರ ಜೊತೆ ನನಗೂ ಒಂದು ನಾಲ್ಕು ತಗೊಟ್ಬಿಡಮ್ಮ. ಅಲ್ಲ, ಇವ್ರಿಗೆಲ್ಲ ಏನಾನ ಹುಚ್ಚಿಡಿದಿದೆಯಾ ಹೆಂಗೆ? ಏನೋ ತಮಾಷೆಗೆ ಮಾತಾಡ್ತಾವ್ರೆ ಅಂದರೆ ಅದನ್ನೇ ದೊಡ್ಡದಾಗಿ ಇದು ಮಾಡಿಕೊಂಡು ಮಾತಾಡ್ತಾವ್ರೆ. ಅಲ್ಲ, ಬಂದವ್ರಿಗೆ ನೈಟಿ ಕೊಟ್ಟರೆ ನಮ್ಮ ಮರ್ಯಾದೆ ಏನಾಗಬೇಕು? ಏನು ನಿಮ್ಮ ಮೂವರು ಏನು ಆಟ ಆಡ್ತಾ ಇದ್ದೀರಾ? ಸ್ವಲ್ಪ ಬುದ್ಧಿ ಇದೆಯಾ ನಿಮಗೆ? ಏನು ನಿಮ್ಮ ಇಷ್ಟ ಬಂದಂಗೆ ಹೇಳ್ತಾ ಇದ್ದೀರಾ ಅಲ್ವೇ ಕಲ್ಪನಾ? ನೀನು ನೋಡಿದ್ರೆ ನೈಟಿ ಕೊಡೋದು ಅಲ್ದಿರಾ ಅದ್ರ ಜೊತೆ ಇವಳಿಗೊಂದು ಮೂರು ನಾಲ್ಕು ನೈಟಿ ತೆಗೆದು ಬೇರೆ ಇಡಬೇಕಂತೆ. ಎದ್ದೋಗಿ ಕೆಲಸ ಇದ್ರೆ ನೋಡೋಗಿ ಹೋಗಿ. ಏನು ಐಡಿಯಾ ಕೊಡ್ತೀರಾ ನೋಡಿ ನೀವೆಲ್ಲ. ನೀವೇನು ಹೇಳಿದ್ರು ಅಷ್ಟೇನೆ. ನಾನು ಅರ್ಶಿನ ಕುಂಕುಮಕ್ಕೆ ಸೀರೆನೇ ಕೊಡೋದು. ಸೀರೆ ಜೊತೆಗೆ ಒಂದು ಬೆಳ್ಳಿದು ಬಟ್ಲು ಕೊಟ್ಬಿಡ್ತೀನಿ.
ಏನು ಕಮಲು, ಬೆಳ್ಳಿ ಬಟ್ಲ? ಏಳ್ನೂರು ಎಂಟುನೂರು ಜನಕ್ಕೆ ಬೆಳ್ಳಿ ಬಟ್ಲು ಅಂದರೆ ಎಷ್ಟಾಯ್ತೆ? ಓ, ನಾನು ಮನೆ ಮಠ ಎಲ್ಲ ಮಾರಿ ಕೊಡಬೇಕಾಗಿತ್ತಷ್ಟೇ.
ಮತ್ತಿನ್ನೇನ್ರಿ, ಅದು ಇದು ಅಂತ ಸುಮ್ಮನೆ ರಾಗ ಹೇಳ್ತಾ ಇದ್ದೀರಾ. ಒಂದು ಐನೂರು ಸೀರೆನೂ ಒಂದು ಯಾವ್ದಾನ ಟಿಫನ್ ಬಾಕ್ಸ್ ಕೊಟ್ಬಿಡೋಣ, ಸುಮ್ಮನಿರ್ರಿ. ಹ್ಞೂ ಸರಿಯಮ್ಮ, ಟಿಫನ್ ಬಾಕ್ಸು ಒಳ್ಳೆ ಉಪಯೋಗ ಬರುತ್ತೆ ಮಕ್ಕಳಿಗೆ, ಸ್ಕೂಲ್ಗೆ ಟಿಫನನ್ನು ಕಟ್ಬೋದು. ನೀನು ಹೇಳಿದ ಕರೆಕ್ಟು. ಹ್ಞೂ ಇದೇ ಕೊಟ್ಬಿಡೋಣ, ನೀನು ಹೇಳಿದ್ದೆ ಸರಿಯಮ್ಮ.